ಎಲ್ಲ ಕಾರ್ಯಕರ್ತರೇ, ಮುಖಂಡರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ನಮ್ಮ ಎಐಸಿಸಿ ಕಾರ್ಯದರ್ಶಿಗಳು ಆದಂತಹ ಶ್ರೀ ಅಭಿಷೇಕ್ ದತ್ ಅವರೇ, ನಮ್ಮ ಕೋಲಾರ ಜಿಲ್ಲೆಯ ಉಸ್ತುವಾರಿಗಳು ಮತ್ತು ಕೆಪಿಸಿಸಿಯ ಉಪಾಧ್ಯಕ್ಷರಾದಂತಹ ನಮ್ಮ ನಾರಾಯಣಸ್ವಾಮಿ ಅವರೇ, ಮುಖ್ಯವಾಗಿ ನಮ್ಮ ಈ ವಿಧಾನಸಭಾ ಕ್ಷೇತ್ರದ 2023ರ ಅಭ್ಯರ್ಥಿಗಳಾದಂತಹ ಶ್ರೀ ಆದಿನಾರಾಯಣ ಅವರೇ, ಮತ್ತೆ ನಮ್ಮ ಕೆಪಿಸಿಸಿಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಶ್ರೀ ವೆಂಕಟೇಶ್ ಅವರೇ, ಮುಳಬಾಗಿಲಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ನಮ್ಮ ಅಮಾನುಲ್ಲರವರೇ, ಹಾಗೂ ನಮ್ಮ ಲೋಕಸಭೆಯ ಈ 2024ರ ಅಭ್ಯರ್ಥಿಗಳಾದಂತಹ ಶ್ರೀ ಗೌತಮ್ ರವರು ಬಂದಿದ್ದಾರೆ. ಅವರಿಗೆ ನಮ್ಮ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದಿಂದ ಅವರಿಗೆ ಸ್ವಾಗತ ಮಾಡ್ತಾ ಇದ್ದೀವಿ. ಹಾಗೆಯೇ ನೂತನವಾಗಿ ಪ್ರಚಾರ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ರಮೇಶ್ ಅವರೇ, ಹಾಗೆಯೇ ಕೋಲಾರ ಜಿಲ್ಲೆಯ ಪಂಚಾಯತಿ ಅಧ್ಯಕ್ಷ ಡಾಕ್ಟರ್ ರಮೇಶ್ ಅವರೇ, ಕೋಲಾರ ಜಿಲ್ಲಾ ಸೇವಾ ದಳದ ಅಧ್ಯಕ್ಷ ಹರೀಶ್ ಅವರೇ, ಕಾಂಗ್ರೆಸ್ ಪಕ್ಷದವರೇ, ಮತ್ತೆ ತಾಲೂಕ್ ಗ್ಯಾರಂಟಿ ಯೋಜನಾ ಅಧ್ಯಕ್ಷರಾದಂತ ಉಮಾಶಂಕರ್ ಅವರೇ, ಶ್ರೀ ಆಲಂಗೂರು ಸೀನಣ್ಣವ್ರ ಶಿವಣ್ಣವರೇ ಮತ್ತು PLD ಬ್ಯಾಂಕ್ನ ಮಾಜಿ ಅಧ್ಯಕ್ಷ ರಾಜೇಂದ್ರ ಗೌಡ್ರೆ, ಹಾಗೇನೆ ನಮ್ಮ ಎಲ್ಲ ದಯವಿಟ್ಟು
ಈಗ ಅಧ್ಯಕ್ಷರೇ, SC ಹೆಸರು ಯಾರು ಮೆನ್ಷನ್ ಮಾಡಿ ಮಾಡ್ಕೊಳ್ಳಿ.
ಸ್ವಾಗತ ಮಾಡಿ. ಇರಿ, ಇರಿ, ಇರಿ. ಅಲ್ಲಿ.
ನಿಮ್ ಲೆಕ್ಕಕ್ಕಿಲ್ಲ ನಾವೆಲ್ಲ.
ಆಮೇಲೆ ಇರಿ ಇರಿ, ಒಂದು ನಿಮಿಷ. ಆಮೇಲೆ SC ST ನಮ್ಮ ಮುಖಂಡರಾದಂಥ ವೆಂಕಟರಮಣಪ್ಪನವರೇ, ಮಾಜಿ ಅಧ್ಯಕ್ಷ ಅಂತ ವೆಂಕಟರಮಣಪ್ಪನವರೇ, ಇನ್ನು ಹೇಳಿ ದಯವಿಟ್ಟು ಹೆಸರುಗಳು ಎಲ್ಲ ಎಲ್ಲ ಮಾಜಿ ಅಧ್ಯಕ್ಷರೇ ರೇವಣ್ಣವರೇ, ಮತ್ತೆ ರಾಮಣ್ಣವರೇ, ಯಾಮಣ್ಣವರೇ, ಮತ್ತೆ ದಯವಿಟ್ಟು ಕಾರ್ಯಕರ್ತರೇ ಮತ್ತು ಮುಖಂಡರೇ, ದಯವಿಟ್ಟು ಅನ್ಯತಾ ಭಾವಿಸ್ಬೇಡ್ರಿ.
ಯಾಮಣ್ಣ, ಯಾಮಣ್ಣ ಅವರೇ.
ಹೆಸರುಗಳು ಅದು ಉಳಿಸ್ಕೊಳ್ಳೋದನ್ನ ಟೈಮ್ ಉಳಿಸ್ಕೊಳ್ಳೋದ್ರಿಂದ ಬೇರೆಯವ್ರು ಮಾತಾಡೋದಕ್ಕೊಂದು ಅವಕಾಶ ಆಗುತ್ತೆ ಅನ್ನೋ ಕಾರಣಕ್ಕೆ ಎಲ್ಲ ಹೆಸರು ಹೇಳೋದು ಕಷ್ಟ ಆಗ್ತದೆ. ಎಲ್ಲ ನೀವು ತುಂಬಾ ಒಳ್ಳೆ ಕೆಲಸ ಮಾಡುತ್ತ ಮುಖಂಡರಿದ್ದೀರಿ, ದಯವಿಟ್ಟು ಕ್ಷಮಿಸಿ. ಮತ್ತೆ ಎಲ್ಲ ಪತ್ರಕರ್ತ ಮಿತ್ರರೇ, ಇವತ್ತು ನಮ್ಮ ಕೋಲಾರ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರಕ್ಕೆ ಎಲ್ಲ ಮುಖಂಡರು ಬಂದಿದ್ದಾರೆ, ಬೆಂಗಳೂರು ಮತ್ತು ದೆಹಲಿಯಿಂದ ಬಂದಿದ್ದಾರೆ. ವಿಶೇಷ ಏನಂತಂದ್ರೆ, ನಮಗೆ ಮುಂಬರುವ ಚುನಾವಣೆಗಳ ಹಿತದೃಷ್ಟಿಯಿಂದ, ಪಕ್ಷದ ಸಂಘಟನೆ ಹಿತದೃಷ್ಟಿಯಿಂದ ಎಲ್ಲರೂ ಸಹ ಇಲ್ಲೆಲ್ಲ ನಾವು ಸೇರಿದ್ದೀವಿ ನಾವು. ಹಾಗೆಯೇ ನಮ್ಮ ಆದಿನಾರಾಯಣ ಅವರ ನೇತೃತ್ವದಲ್ಲಿ ಮತ್ತು ಇಲ್ಲಿನ ಬ್ಲಾಕ್ ಕಾಂಗ್ರೆಸ್ ಪಕ್ಷದ ನೇತೃತ್ವದಲ್ಲಿ ಈ ಸಭೆಯನ್ನ ಆಯೋಜಿಸಲಾಗಿದೆ. ಮುಂಬರುವ ನಮ್ಮ ಏನು ಎಲೆಕ್ಷನ್ಸ್ ಬರ್ತಾ ಇದೆ, ಪದವೀಧರ ಕ್ಷೇತ್ರದ ಎಲೆಕ್ಷನ್ಸ್ ಬರ್ತಾ ಇದೆ, ಅದಕ್ಕೆ ನಾವು ಸರ್ವ ತಯಾರಿ ನಡೆಸಬೇಕಾಗಿದೆ. ಅದಕ್ಕೆ ಒಂದು ಪೂರ್ವ ತಯಾರಿಯ ಸಭೆ ಅಂತ ನಾವು ಇದು ಭಾವಿಸ್ಬೋದು. ಜೊತೆಗೆ ಸಂಘಟನೆಯ ದೃಷ್ಟಿಯಿಂದ ನಾವು ಇದನ್ನ ಒಂದು ಹೆಚ್ಚಿನ ಮಟ್ಟಿಗೆ ನಮ್ಮ ಕಾಂಗ್ರೆಸ್ ಬೆಳವಣಿಗೆ ಆಗಬೇಕು. ರಾಜ್ಯದಲ್ಲಿ ನಮಗೆ ಜನಪ್ರಿಯ ಸರ್ಕಾರ ಇದೆ, ಗ್ಯಾರಂಟಿಗಳು ಕೊಟ್ಟು ಜನಗಳೆಲ್ಲ ಸುಖವಾಗಿ ನೆಮ್ಮದಿಯಾಗಿ ಇರ್ತಕ್ಕಂಥ ಒಂದು ಗಟ್ಟಿ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಅವರು ಹಾಗೂ ಎಲ್ಲ ನಮ್ಮ ಕೋಲಾರ ಜಿಲ್ಲೆಯ ಎಲ್ಲ ಶಾಸಕರ ನೇತೃತ್ವದಲ್ಲಿ ತುಂಬಾ ಅಚ್ಚುಕಟ್ಟಾಗಿ ರಾಜ್ಯದ ಆಡಳಿತ ಚುಕ್ಕಾಣಿ ಹಿಡಿದಿರುವಂತದ್ದು ಎಲ್ರಿಗೂ ತಮಗೆಲ್ಲ ಎಲ್ಲ ಮನಗಂಡಿದ್ದೀರಿ. ಇದು ತುಂಬಾ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಇಡೀ ದೇಶದಲ್ಲೇ ಕರ್ನಾಟಕ ರಾಜ್ಯದತ್ತ ನಾವು ಏನು ಮಾದರಿಯಾಗಿ ನಾವು ಗ್ಯಾರಂಟಿಗಳು ಕೊಟ್ಟಿದ್ವಿ, ಇದ್ರ ಬಗ್ಗೆ ಇಡೀ ದೇಶ ಈ ಕಡೆ ನೋಡ್ತಾ ಇದೆ. ಬೇರೆಯವರು ಸಹ ಈ ಮಾದರಿಯನ್ನು ಅನುಸರಿಸ್ತಾ ಇದ್ದಾರೆ ಅನ್ನೋದಕ್ಕೆ ನಾನು ನಿಜವಾಗ್ಲೂ ಒಂದು ದೊಡ್ಡ ಹೆಗ್ಗಳಿಕೆ ಅಂತ ನಾನು ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೇನೆ ಎಲ್ಲರೂ ಸಹ ಈ ಮುಂಬರುವ ಏನು ಪದವೀಧರ ಕ್ಷೇತ್ರದ ಎಲೆಕ್ಷನ್ಸ್ ಇದೆ, ಅದಕ್ಕೆ ನಾವು ಯಾವ ರೀತಿ ಕಾರ್ಯೋನ್ಮುಖರಾಗಬೇಕು, ನಾವು ಎಲ್ಲೆಲ್ಲಿ ಮತದಾರನ ಆಕರ್ಷಣೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂತಹ ಎಲ್ಲ ನಮ್ಮ ಗೌತಮ್ ಅವರು ಬಂದಿದ್ದಾರೆ, ಎಲ್ಲರೂ ಸಹ ನಮಗೆ ತಿಳುವಳಿಕೆ ನೀಡ್ತಾರೆ ಅನ್ನೋ ಮಾತು ಹೇಳ್ತಾ, ಈಗ ನೆಕ್ಸ್ಟ್ ಮುಂದೆ ನಮ್ಮ ರಾಜ್ಯ ಉಪಾಧ್ಯಕ್ಷರು, ಕೆಪಿಸಿಸಿ ಉಪಾಧ್ಯಕ್ಷರು ಆದಂತಹ ನಮ್ಮ ನಾರಾಯಣ ಸ್ವಾಮಿ ಅವರು ನಮಗೆ ಕೋಲಾರ ಜಿಲ್ಲೆಯ ಇನ್ಚಾರ್ಜ್ ಇದ್ದಾರೆ. ಅವರು ತುಂಬಾ ವರ್ಷಗಳಿಂದ ಸುಮಾರು 2023 ಎಲೆಕ್ಷನ್ಸ್ ಏನಿದೆ ಅದಕ್ಕೆ ಮೊದಲಿಂದಲೂ ಸಹ ಇಲ್ಲಿ ತುಂಬಾ ಚೆನ್ನಾಗಿ ಕೋಲಾರ ಜಿಲ್ಲೆಯಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈ ಪಕ್ಷ ಸಂಘಟನೆ ಇಲ್ಲಿ ಹೆಚ್ಚಿನ ಸಂಖ್ಯೆಯ ಸೀಟುಗಳು ಬರ್ಬೇಕಂತಂದ್ರೆ ಅವರು ಕಾರಣ ಅನ್ನೋ ಮಾತು ಹೇಳ್ತಾ, ಅವರು ಮುಂದಿನ ವಿಚಾರಗಳನ್ನ ಅವ್ರು ಹೇಳ್ಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆ ನಾನು ಮೈಕನ್ನು ಹಸ್ತಾಂತರ ಮಾಡ್ತಾ ಇದ್ದೀನಿ. ನಮಸ್ಕಾರ.